ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. Koppal ಜಿಲ್ಲೆ ಯಲಬುರ್ಗಾ ತಾಲೂಕು ಕುಡಗುಂಟಿ ಗ್ರಾಮದಲ್ಲಿ ಸಿಸಿ ರಸ್ತೆ ಕಳಪೆ ಕಾಮಗಾರಿ ಪ್ರಕರಣ. ದಲಿತ ಕಾಲೋನಿ ಹಾಗೂ ಗ್ರಾಮದ ಸಾರ್ವಜನಿಕರಿಂದ ಆರೋಪ. ದಲಿತರ ಕಾಲೋನಿಯಲ್ಲಿ ಮನೆಗಳ ಬಾಗಿಲಿಗೆ ತುಂಬಿದ ನೀರು. ಪಿಡಬ್ಲ್ಯೂಡಿ ನೇಮಕಾತಿಯಲ್ಲಿ ನಿರ್ಮಿಸಲಾದ ಸಿಸಿ ರಸ್ತೆ ಸುಮಾರು 6 ಇಂಚು ಬೆಡ್ ಹಾಕಬೇಕು. ಆದರೆ ಕಾಂಟ್ರಾಕ್ಟರ್ ಆದ ಶರಣಪ್ಪ ಬ್ಯಾಳಿ ಅವರು ಕಳಪೆ ಕಾಮಗಾರಿಯನ್ನ ನಿರ್ಮಾಣ ಮಾಡಿದ್ದು ಅಲ್ಲದೆ ದಲಿತರು ಕೇಳಿದ್ರೆ ದೌರ್ಜನ್ಯ ಮಾಡಿ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಎಸ್ಟಿಮೇಟ್ ಪ್ರಕಾರ 6 ಇಂಚು ಬೆಡ್ ಹಾಕಬೇಕು ಮತ್ತು ಸರಿಯಾದ ರೀತಿಯಲ್ಲಿ ಸಿಮೆಂಟ್ ಮಿಶ್ರಣ ಆಗಬೇಕು ಅಂತ ಎಸ್ಟಿಮೇಟ್ ನಲ್ಲಿ ಇದೆ. ಈ ಕಾಮಗಾರಿ 36 ಲಕ್ಷ ರೂಪಾಯಿದು ಆಗಿದ್ದು ಸರಿಯಾದ ರೀತಿಯಲ್ಲಿ ಕಾಮಗಾರಿ ಆಗ್ತಾ ಇಲ್ಲ. ಕಳಪೆ ಕಾಮಗಾರಿ ಮಾಡಿ ದುಡ್ಡು ಹೊಡೆಯುವ ಸಂದರ್ಭ ಕಂಡು ಬಂದಿದೆ ಅಂತ ಸಾರ್ವಜನಿಕರು ತಿಳಿಸಿದ್ದಾರೆ. ಕಾಂಟ್ರಾಕ್ಟರ್ ಶರಣಪ್ಪ ಬ್ಯಾಳಿ ಅವರಿಗೆ ದಲಿತ ಮುಖಂಡರು ಆದ ಮುತ್ತಪ್ಪ ಚಲವಾದಿ ಅವರು ಕಾಮಗಾರಿ ಬಗ್ಗೆ ವಿಚಾರಿಸಿದಾಗ ಅವರು ನಿಮಗೆ ಸ್ವಲ್ಪ ದುಡ್ಡು ಕೊಡ್ತೀವಿ, ಅದನ್ನ ಇಲ್ಲಿಗೆ ಬಿಡಿ ಅಂತ ಉತ್ತರಿಸಿದ್ರಂತೆ. ಹೀಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕಾಂಟ್ರಾಕ್ಟರ್ ಮೇಲೆ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳಬೇಕು ಮತ್ತು ಪಿಡಬ್ಲ್ಯೂಡಿ ಅಧಿಕಾರಿಗಳು ಅವರ ಬಿಲ್ಲನ್ನು ನಿಲ್ಲಿಸಬೇಕು. ಇಲ್ಲವಾದಲ್ಲಿ ಸಾರ್ವಜನಿಕರು ಉಗ್ರ ಹೋರಾಟ ಮಾಡ್ತೀವಿ ಅಂತ ತಿಳಿಸಿದ್ರು. ನಂತರ ಮರಿಯಪ್ಪ ಚಲವಾದಿ, ಮುತ್ತಪ್ಪ ಆರ್ ಚಲವಾದಿ, ಸುರೇಶ ಚಲವಾದಿ, ರಾಮಣ್ಣ ಚಲವಾದಿ, ಹನುಮಂತಪ್ಪ ಚಲವಾದಿ, ನಾಗಪ್ಪ ಚಲವಾದಿ ಇನ್ನು ಅನೇಕ ದಲಿತರು ಸೇರಿ ಮಾತನಾಡಿದರು.
ಏನಮ್ಮ, ಏನಾಗೈತಮ್ಮ? ಏನು ಸಮಸ್ಯೆ ಆಗೈತ್ರಿ?
ಕೆಲಸನ ಸರಿಯಾಗಿಲ್ರಿ.
ಕೆಲಸ ಸರಿಯಾಗಿಲ್ಲ. ಯಾವ್ದು, ಯಾವ ಕೆಲಸ ರೀ? CC road ಕೆಲಸ. ಹಾಂ ಹಾಂ ಹಾಂ. ಎಷ್ಟು ಹಾಕ್ಯಾರಮ್ಮ? ಎಷ್ಟು ಇಂಚ್ ಹಾಕ್ಯಾರ?
3 ಇಂಚ್ ರೀ, 3 ಇಂಚ್, 4 ಇಂಚ್ ರೀ.
3 ಇಂಚ್ ಹಾಕ್ಯಾರ? 3 ಇಂಚ್ ಅಷ್ಟೇ ಮ್ಯಾಲೆ ಹಾಕ್ಯಾರ. ಬುಡಕ್ಕೆ ಏನು ಕಡಿ ಗಿಡಿ ಹಾಕಿಲ್ಲ? ಏನು ಹಾಕಿಲ್ಲ?
ಚಿಕ್ಕಮಗೇರಿ ವ್ಯಾಪ್ತಿಯಲ್ಲಿ ನಮ್ಮ ಕುಡಗುಂಟಿ ಗ್ರಾಮ ಬರುತ್ತೆ ಸರ್. ಇದರಲ್ಲಿ CC ರಸ್ತೆ 3 ಬೇರೆ ಆಪರೇಷನ್ ಆಗಿ ಹರ್ಕತ್ ಮಾಡಿ ತರಬಿದ್ರು ಸರ್ ದೊಡ್ಡ ದೊಡ್ಡ ವ್ಯಕ್ತಿಗಳು. ಈಗ ಆಗೈತೆ ಸರ್. ಇದು ಆಗಿದ್ರು ಕೂಡ ಇದನ್ನ ಕಳಪೆ ಕಾಮಗಾರಿ ಮಾಡಿ ಇದನ್ನ ಬಿಲ್ ಎತ್ತಾಕತ್ತಾರ ಸರ್. ಅದ್ರ ಕೂಡ ನಾವು ಎಲ್ಲ ಕೇಳಿದ್ರು ಸರ, 6 ಇಂಚು ಚಾನಲ್ ಈ ಕಡೆ ಇಡೋದು ಬಿಟ್ಟು ಸರ, ಕಡೆ ದಂಡಿಗೆ 6 ಇಂಚು ತೋರಿಸಿ ಹರಿಗೆ 4 ಇಂಚು ಚಾನಲ್ ಇಟ್ಟು 3 ಇಂಚು 4 ಇಂಚು ಕಾಂಕ್ರೀಟ್ ತೋರ್ಸಕತ್ತಾರ ಸರ್. ನಾವ್ ಹೇಳಿದ್ರು ಸರ, ಅವರು ಏ ನಾವು ಕರೆಕ್ಟ್ ಹಾಕಾಕತ್ತೀವಿ, ಇದು ಇರೋದ ಇಷ್ಟ ಅಂತಂತಾರ ಸರ. ಅದು ಎಸ್ಟಿಮೇಟ್ ಕೇಳಿದ್ರೆ ಕೊಡ್ತೀವಿ ತಗೋರಿ, ನಾವು ಕೊಡ್ತೀವಿ ತಗೋರಿ ಅಂತಾರೆ ಸರ. ಎಸ್ಟಿಮೇಟ್ ಕೇಳಕ್ ಹೋದ್ರೆ ಎಸ್ಟಿಮೇಟ್ ಕಾಪಿ ಕೊಡ್ಲಿಲ್ಲ ಸರ್ ಅವ್ರು. ನಮ್ಗೆ ಈಗ ಎಲ್ಲರೂ ಕೂಡಿ ನಾವೆಲ್ಲ ಇಲ್ಲಿ ಮೊನ್ನೆ ಹಾಕಿದಾರೆ ಸರ್, 10 ದಿನ ಆಯ್ತು ಸರ್. ಆಗಿಂದ ಇಲ್ಲಿ ಬರೀ ಒಂದು ಇಂಜಿನ್ ಹೋಗೈತೆ ಸರ್. ತಾವು ತಮ್ಮ ಗಾಡಿ ಟ್ಯಾಂಕರ್ಸ್ ಕೂಡ ಹೋಗತ್ತೆ ಸರ್. ಏ JCB ಹೊಡೆದೈತಿ, ಅದು ಹೋಗೈತಿ ಅಂತಂತಾರೆ ಸರ್. JCB ಹೋಗಿಲ್ಲ, ಏನು ಹೋಗಿಲ್ಲ ಸರ್. ಸುಮ್ಮನೆ ಹೊಡೆದೈತೆ ಸರ್ ಅದು ಒಂದು ಬೈಕ್ ಹೋಗಿದ್ದಕ್ಕೆ.
ಕಳಪೆ ಕಾಮಗಾರಿ ನಡೆಸ್ಯಾರ.
ಹ್ಞೂ ಸರ್, ಕಳಪೆ ಕಾಮಗಾರಿ ಮಾಡಿ ಈಗ ಈ ತರ ಬಿಲ್ ಎತ್ತಕತ್ತಾರ ಸರ್. ನಾವು ಕೂಡ ಒಂದಿಷ್ಟು ವಿಡಿಯೋ ಮಾಡಿ ಅದನ್ನ ಮೇಲಧಿಕಾರಿಗಳಿಗೆ ಹಾಕ್ಯಾವ ಸರ್. ಅದನ್ನ ಅವ್ರಿಗೆ ಹಾಕ್ಬೇಡ್ರಿ, ಇವ್ರಿಗೆ ಹಾಕ್ಬೇಡ್ರಿ ಅಂತಂದು ಹೇಳಿದಾರೆ ಸರ್. ಈಗ ಏನೈತಿ, ನೀವು ಲಾಸ್ಟ್ ನಿಮ್ಮ ಇದನ್ನ ಪತ್ರಿಕೆಗೊಳಗೆ ಹಾಕ್ಬೇಕನ್ನೋದಕ್ಕೆ ಇದು ಮಾಡಿದ್ವಿ.
ಏನಾದ್ರು
ಅದೇನು ಇಲ್ರಿ ಸರ. ಮತ್ತೆ ನಾವು ಕೇಳಕ್ ಹೋಗಿದ್ವಿ ಸರ, ಕರೆದಿದ್ರು ಸರ. ಕರೆದಲ್ಲೇ ಮತ್ತೆ ಅವರು MLA ಅವರು ಇರ್ತಾರಲ್ರಿ, ದೊಡ್ಡ ದೊಡ್ಡ ವ್ಯಕ್ತಿಗಳ ಕಡೆ ಕರ್ಸಿದ್ರು ಸರ. ಅವ್ರೇನಂದ್ರು ಸರ, ನಾವೆಲ್ಲ ಇದು ಮಾಡಿ ನಾವು ಏಟ್ರ ಓಟ ಅನುದಾನ ಕೊಡ್ತೀವಿ, ನಿಮ್ಗೆ ಸ್ವಲ್ಪ ಸಹಾಯ ಮಾಡ್ತೀವಿ, ದುಡ್ಡು ಕೊಡ್ತೀವಿ ಅಂತ ಹೇಳ್ತಾ ಇದ್ರು ಸರ. ನಾವು ಅದನ್ನ ಏನಕ್ಕೆ ದುಡ್ಡು ಗಿಡ್ಡು ನಮ್ಗೆ ಏನು ಬೇಡ, ನಾವು ಇಲ್ಲೆಲ್ಲ ಇರೋದು ನೀಟ್ನೆಸ್ ಕೆಲಸ ಆಗ್ಬೇಕು.
ನೀಟ್ನೆಸ್ ಕೆಲಸ ಆಗ್ಬೇಕು ಸರ್.
ಇಲ್ಲಿ ಸಾರ್ವಜನಿಕರ ಅವಾಗೆಲ್ಲ ನಮ್ಮ ಎಲ್ಲ ಗಟ್ರಕ್ ಬಿದ್ದು ಎಲ್ಲ ಎಕ್ಸೆಲ್ ಕಟ್ಟಾಗಿ ಎಲ್ಲ 10-10 ಸಾವಿರ ರೂಪಾಯಿ ಖರ್ಚು ಮಾಡೀವಿ ಸರ ಗಾಡಿಗೆ. ಇದು ಕೂಡ ಸರ ಇನ್ನ ಒಂದು ಈಗ 10 ದಿನ ಆಗಿದೆ ಸರ, ಅಲ್ಲಿ ಕಿತ್ಕೊಂಡ್ ಹೋಗಿ ಸರ.
ಹ್ಞೂ.
ಇನ್ನೊಂದು ಒಂದು ವಾರ ಬಿಟ್ರೆ ಅದು ಕಿತ್ಕೊಂಡ್ ಹೋಗ್ತದೆ ಸರ. ಇನ್ನು ಅದು ಮೊದ್ಲಾಗ ಏನಿತ್ತು ಸರ ಅದಕ್ಕಿಂತ ಕಡೆ ಆಗತ್ತೆ ಸರ್.
ಅದು ಕಳಪೆ ಕಾಮಗಾರಿ ಅಂತ ಹೇಳ್ತೀರಿ.
ಹಾಂ
ಹ್ಞೂ ಸರ, ನಾವು ಕಳಕೆ ಕಾಮಗಾರಿ ಅಂತೇಳಿ ಒಂದು ವಾಟ್ಸಪ್ಗೆ ಹಾಕಿದ್ವಿ ಸರ, ಅದು ಆಲೆ ಹೋಗೇ ಸರ. ಅದನ್ನ ನೋಡಿ ಎಲ್ಲರೂ ಎಚ್ಚೆತ್ಕೊಂಡಾರ ಸರ ಇದನ್ನ. ಈಗ ನಾವು ಏನು ಕೇಳಿದ್ರು ಅದಕ್ಕೆ ಅವು ಮೆಟ್ಲಿಗೆ ಮಾಡಿ ನಮ್ಗೆ ಒಳ್ಳೆ ಉತ್ತಮ ಕಾಮಗಾರಿ ಮಾಡಿಕೊಡ ಅಂತ ಹೇಳ್ತಾ ಇದೀವಿ ಸರ. ಅದಕ್ಕೇನ ಇದು ಮಾಡ್ತಾರೆ ಸರ, ಮೇಲಧಿಕಾರಿಗಳಿಗೆ ತಿಳಿಸಿ ಇದು ಮಾಡಿ.
ಮರಿಯಪ್ಪ ಸರ್. ಸರ್, ಕೆಲಸ ನೀಟ್ನೆಸ್ ಆಗಿಲ್ಲ ಸರ್.
ಹ್ಞೂ
ಫಸ್ಟ್ ಡಬಲ್ ಮೆಟ್ಲಿಂಗ್ ಆಗ್ಬೇಕು ಸರ್. ಡಬಲ್ ಮೆಟ್ಲಿಂಗ್ ನಾ ಮಾಡಿಲ್ಲ ಸರ್. ಸಾಧಾರಣ ಕಡೆ ತೆಳ್ಳಗೆ ಹಾಕಿ ಮೊರಮ್ ಹಾಕಿ ಮ್ಯಾಗ ಇದನ್ನ ಕಾಂಕ್ರೀಟ್ ಹಾಕಿ ಸರ್. ಬರೀ 3 ಇಂಚ್ ಹಾಕ್ಯಾರ. ಅವ್ರ ಬಂದಿದ್ದಾನೆ ಸರ್ 8 6 ಇಂಚ್ ಐತೆ ಸರ್. ಅದು 6 ಇಂಚ್ ಹಾಕಿ ಬರೀ 3 ಇಂಚ್ 4 ಇಂಚ್ ಅಂತ ತೋರಿಸ್ಬಿಟ್ರು ಸರ್.
ಹ್ಞೂ. ನೀವು ಹೇಳಿರ?
ಹೇಳಿ ಸರ್ ನಾವು ಏನು ನಾವು ಕರೆಕ್ಟ್ ಹಾಕಿವಪ್ಪ ಅಂತಾರೆ ಸರ್.
ಹ್ಞೂ ಹ್ಞೂ
ಕೇಳಕ್ ಹೋದ್ರೆ ನಾವು ಕರೆಕ್ಟ್ ಹಾಕಿವಿ ಏನ ಮಾಡ್ಕ್ಯಾರಪ್ಪ ಅಂತಾರೆ ಸರ್.
ಹ್ಞೂ
ಏನು ಮಾಡ್ತಾರೆ, ಸಿಮೆಂಟನ್ನ ಹಾಕಿಲ್ಲ ಸರ್ ಜಾಸ್ತಿ.
ಹ್ಞೂ ಹ್ಞೂ.
ಈಗ ಒಂದು ಮತ್ತೆ ಈಗ ನೋಡ್ರಿ, ನಾವು ರೋಡನ್ನು ಕಿತ್ತೋಗಿದ್ರು. ಏನೇ ಈಗೇನು ಗಾಡಿ ಹೊಡೆದಾಡಿಲ್ಲ, ಏನೇ ಮಾಡಿಲ್ಲ ಸರ್. ಬರೀ ಮನುಷ್ಯರು ಅಡ್ಡಾಡೋದಕ್ಕೆ ಈಗ ಒಂದು 10 ದಿನ ಸರ್ ಹಾಕಿ 10 ದಿವಸ ಸರ್.
ಯಾವಾಗ ಹಾಕ್ಯಾರ ಇದು? 10 ದಿವಸ ಆತು. 10 ದಿನದಾಗ ಹಿಂಗಾಗೈತೆ.
10 ದಿನದಾಗ ಹಿಂಗೆ ಸರ್. ಇನ್ನ ಈ ಗಾಡಿ ಎಲ್ಲ ಏನಿಲ್ಲ ಸರ್, ಬರೀ ಮನುಷ್ಯರು ಅಡ್ಡಾಡೋದಕ್ಕೆ ಹಿಂಗೈತಿ ಕ್ರಾಕ್ ಬಂದು ಹೊಡೆದ್ವಿ ಸರ್.
ಹ್ಞೂ
ಮುಂದೆ ಗಾಡಿ ಅಡ್ಡಾಡಿದ್ರೆ ಹೆಂಗೆ ಸರ್ ನಮ್ಮ ಪರಿಸ್ಥಿತಿ?
ಹ್ಞೂ ಹ್ಞೂ.
ಹಾಂ, ಇದ್ರಾಗ ಬಿದ್ದು ಮತ್ತೆ ಮೊದ್ಲಾಗ ಬಜಲ್ ಇತ್ತು, ಮತ್ತೆ ಇದ್ರಾಗ ನಾವು ಸಾಯದ್ರಿ. ಗೌರ್ಮೆಂಟ್ ಕೊಟ್ಟಿರ್ತೈತೆ, ಕೋಟ್ಯಾನುಗಟ್ಲೆ ಕೊಟ್ಟಿರ್ತೈತೆ, ಅದು ಮಾಡಕ್ಕೆ ಏನೈತಿ? ಹಾಂ,
ಬೇರೆ ತಿನ್ನೋದು ಮಾಡಕತ್ತೀರ.
ಹ್ಞೂ ರೀ,
ದಿನ ವ್ಯವಹಾರ ಮಾಡಿದ್ರೆ ಯಾಗ್ರಿ? ಹಾಂ, ಈ ಥರ ಬದುಕೋದು ಹೆಂಗೆ ರೈತರು?
ನೀವೆಲ್ಲ ಅವ್ರಿಗೆ ತಿಳಿಸಿರ ಇಂಜಿನಿಯರ್ಸ್?
ತಿಳಿಸಿರಿ, ಎಲ್ಲ ತಿಳಿಸಿರಿ, ಎಲ್ಲ ಅದವ್ರು ಸರ್.
ತಿಳಿಸಿವ್ರಿ ಸರ್ ಎಲ್ಲ.
ಅವ್ರು ಮಾತಾಡಿದ್ದು ಎಲ್ಲ ರೆಕಾರ್ಡಿಂಗ್ ಎಲ್ಲ ಅದವ್ರು ಸರ್. ಅವ್ರು ಏ ಕರೆಕ್ಟ್ ಮಾಡಕತ್ತೀವಪ್ಪ, ನಾವು ಕರೆಕ್ಟ್ ಮಾಡಕತ್ತೀವಪ್ಪ ಅಂತಾರೆ ಸರ್.
ಹ್ಞೂ. ಏನಂತಾರೆ?
ಏನು ಮಾಡ್ತಾರೆ?
ಹ್ಞೂ.
ನಾವು ಯಾರನ್ನ ಕೇಳ್ಬೇಕು ಹೇಳ್ರಿ?
ಎಷ್ಟು ಇಂಚ್ ಹಾಕ್ಯಾರ?
ನಾ 3 ಇಂಚ್ 4 ಇಂಚ್ ಐತೆ ಸರ್, ಮತ್ತೆ ಹೆಚ್ಚಿಗೆ ಇಲ್ಲ.
3 ಇಂಚ 4 ಇಂಚ ಜಾಸ್ತಿ ಹಾಕಿಲ್ಲ.
4 ಇಂಚ್. ಹಾಂ, ಹ್ಞೂ,
ಮತ್ತೇನು ಇದು ಮಾಡಕತ್ತೀರ ನೀವು? ಹೇಳಿದ್ದೀರ ಹಂಗಾರೆ?
ಅವ್ರಿಗೆ ಹೇಳಿ ಸರ್, ಎಲ್ಲ ಮಾತಾಡಿವಿ ಸರ್. ನಾವು ಕರೆಕ್ಟ್ ಐತಪ್ಪ, ಏನೋ ಮಾಡ್ಕ್ಯಾರಿ ಅಂತಾರೆ ಸರ್. ಮತ್ತೆ ಅವ್ರು ಏನು ಹೇಳಿದ್ರು, ಏ ನಾವು ನೀವು ಏನೋ ಮಾಡ್ತೀವ್ರಿ, ಬೇಕಾದ್ ಮಾಡ್ಕ್ಯಾರ ನೀವು, ನಾವು ಹಾಕಿಬಿಟ್ಟಿವಿ ಅಷ್ಟು ಮಾಲನ್ನ ಹಾಕಿವಿ, ಸಿಮೆಂಟನ್ನ ಹಾಕಿವಿ, ಕಡಿನ ಹಾಕಿವಿ, ಕರೆಕ್ಟ್ ನೀಟ್ನೆಸ್ ಕೆಲಸ ಐತೆ ಅಂತ ಹೇಳ್ತಾರೆ ಸರ್.
ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ಹ್ಞೂ ಹ್ಞೂ.
ಏನು ಕೆಲಸನೂ ಆದಿಲ್ಲ ಸರ್ ನೀಟ್ನೆಸ್.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.